ನಮಗೆ ಏಲಕ್ಕಿನ ಒಂದು ಇಪ್ಪತ್ತು ಕೆ ಜಿ ಮೇಲೆ ಬಂದರೆ ಒಳ್ಳೆ ಗೊನಿ ಬಂದಂಗೆ ಅಂತೇಳಿ ಈ ರೀತಿ ಇಟ್ಟು ಅದನ್ನು ಫ್ರೆಶ್ ಮಾಡಿದ್ರಿ. ಹಾಂ, ಅದನ್ನು ಈ ಮತ್ತೊಂದು ಗಡ್ಡಿಗೆ ಹಾಕಿದಾಗ ಅದು ಹೊರಗೆ ಬಂದುಬಿಡ್ತದೆ ರೀ. ಅಲ್ಲಿ ಏನದ ಅಲ್ರಿ, ಅಲ್ಲಿ ನೀರು ನಿಂತ್ಕೊಂಡ್ಬಿಡ್ತದೆ. ಆ ನೀರು ಯಾವಾಗ ನಿಂದಿರ್ತು ಆಟೋಮೆಟಿಕ್ಲಿ ಅಲ್ಲಿ ಕೊಳ ಕೊಳತು ಬಿಡ್ತದೆ ರೀ ಎಲ್ಲ. ಪ್ರಾರಂಭದಿಂದನೇ ಇದನ್ನು ಮಾಡೋದ್ರಿಂದ ಕನಿಷ್ಠ ಐವತ್ತರಿಂದ ಅರವತ್ತು ಕೆ ಜಿ ಮಟನೂ ಗೊನೆಗಳನ್ನ ತೆಗಿಲಿಕ್ಕೆ ರೈತರಿಗೆ ಸಾಧ್ಯ ಆಗ್ತದೆ ಅಂತ ಭಾಳ ಸರಳವಾದಂಥ ವಿಚಾರ ಸರ್. ಈಗೇನು ಈ ಕಬ್ಬಿಣ ಪೈಪ್ ಬೇಕಾಗ್ತದೆ ಇದಕ್ಕೆ. ಮುಕ್ಕಾಲು ಇಂಚಿನ ಪೈಪಿಗೆ ಏನು ಮಾಡೋದು, ಮೊದಲೇ ಅದಕ್ಕೊಂದು ಮೇಲೆ ಒಂದು ಅರ್ಧ ಫುಟಿಂದ ಒಂದು ಹ್ಯಾಂಡಲ್ ಮಾಡ್ಬೇಕಾಕತಿ ಹಿಡ್ಕೊಳ್ಲಿಕ್ಕೆ. ಅದ್ರ ಜೊತೆಗೆ ಈಗೇನು ನಾವು ಒಳಗೆ ಹಾಕಿದಾಗ ಅದ್ರದ್ದೇನು ಗಡ್ಡಿ ಇರ್ತದಲ್ಲ, ಆ ಗಡ್ಡಿ ಹೊರಗೆ ಬರ್ಬೇಕಾದ್ರೆ ಒಂದು ಏನಾರ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಆ ದೃಷ್ಟಿಗೆ ನಾವೇನು ಮಾಡ್ತೇವೆ ಅಂದರೆ ಇಲ್ಲೊಂದು ಮೂರು ಇಂಚ್ ಬಿಟ್ಟು ಮೂರು ಇಂಚಿ ಬಿಟ್ಟು ಇದನ್ನು ಅರ್ಧ ಕಟ್ ಮಾಡ್ಬೇಕು ಪೈಪ್ನ ಈ ರೀತಿ ಒಳಗೆ. ಆರು ಏಳು ಇಂಚಿಗೆ ಮತ್ತೊಂದು ಕಟ್ ಮಾಡಬೇಕು. ಕಟ್ ಮಾಡಿ ಆ ಪೀಸ್ ತೆಗೆದು ಬಿಡ್ಬೇಕು ರೀ. ಆ ಪೀಸ್ ತೆಗೆದ್ರಿಂದ ಏನಾಕೈತಿ ಅಂದರೆ ಇಲ್ಲಿ ಏನಾಕೈತಿ, ಹೊರಗೆ ಬರ್ಲಿಕ್ಕೆ ಅವಕಾಶ ಆಕೈತಿ. ಹೊರಗೆ ಬಂದು ಅದು ಹಂಗೆ ಬರಬಾರ್ದು, ಇಲ್ಲಿ ಮ್ಯಾಲೆ ಹೋಗಬಾರ್ದು ಅನ್ನೋದಕ್ಕೆ ನಾವೇನು ಮಾಡ್ತೇವೆ ಅಂದರೆ ಇಲ್ಲೊಂದು ಪೀಸನ್ನು ಕೊಟ್ಟು ಇದನ್ನು ಬಂದ್ ಮಾಡ್ತೇವೆ ಬಾಯಿನ. ಹಿಂಗೆ ಬರೋದ್ರಿಂದ ಇಲ್ಲಿ ಏನಾಗ್ತದೆ, ಇಲ್ಲಿ ಬಂದಂಥ ಗಡ್ಡಿ ಪೀಸ್ ಏನಾಗ್ತದೆ ಹೊರಗೆ ಬರಲಿಕ್ಕೆ ಅವಕಾಶ ಆಗ್ತದೆ. ಮೊದಲನೇದ್ದು ಹೊರಗೆ ಬರ್ತದೆ, ಎರಡನೇದಕ್ಕೆ ಹಾಕಿದಾಗ ಮೊದಲೇದು ಹೊರಗೆ ಬರ್ತದೆ, ಮತ್ತು ಮೂರನೇದಕ್ಕೆ ಹಾಕಿದಾಗ ಎರಡನೇದು ಹೊರಗೆ ಬರ್ತದೆ. ಈ ರೀತಿ ಒಳಗೂ ಉಳಿಯೋದಲ್ಲ, ಉಳಿದಂಗೆ ಹೊರಗೆ ಬರಲಿಕ್ಕೆ ಅವಕಾಶ ಆಗ್ತದೆ. ಇಷ್ಟು ಅಗದಿ ಸಿಂಪಲ್ ಆಯುಧ ರೀ ಸರ್. ಸರ್ ನಮಗೆ ಒಂದು ಅಂದಾಜು ನಲವತ್ತರಿಂದ ಐವತ್ತು ಕೆ ಜಿ ಮಟನೂ ತೆಗೆದ್ರೆ ಒಂದು ಉತ್ತಮವಂತ ಬೆಳೆ ತೆಗೆದಂಗೆ ಅಂತ. ಕನಿಷ್ಠ ನಮಗೆ ಏಲಕ್ಕಿನ ಒಂದು ಇಪ್ಪತ್ತು ಕೆ ಜಿ ಮೇಲೆ ಬಂದರೆ ಒಳ್ಳೆ ಗೊನಿ ಬಂದಂಗೆ ಅಂತೇಳಿ. ಹಂಗಾರೆ ಅದು ಬರಬೇಕಾದ್ರೆ ಏನು ಮಾಡಬೇಕು ಅಂದರೆ ನಮಗೆ ಆ ಸುತ್ತು ಇರ್ತಕ್ಕಂಥ ಮರಿಗಳ ಸಂಖ್ಯೆಗಳನ್ನು ಕಡಿಮೆ ಮಾಡ್ಕೊತ ಇರಬೇಕಾಗ್ತದೆ. ರೈತರಿಗೆ ಒಂದು ಏನು ತೊಂದರೆ ಐತಿ ಅಂದರೆ ಬೆಳೆದು ಅದು ನೀವು ಎಷ್ಟು ಕೊಯ್ದರೂ ಮ್ಯಾಲೆ ಬರ್ತದೆ. ಅದು ಸಾಧಾರಣ ಇವತ್ತು ಕೊಯ್ದು ನೀವು ಮನೆಗೆ ಹೋದ್ರೆ ಎರಡು ಮೂರು ದಿನ ಬಿಟ್ಟು ನೋಡಿದ್ರೆ ಮತ್ತೆ ಆ ಮಳೆಗೆ ಬಂದುಬಿಡ್ತದೆ ಅಂತ. ಅಂದರೆ ಸಾವು ಇಲ್ಲೇ ಇಲ್ಲ ಅದಕ್ಕೆ ಅಂತ. ಈ ರೀತಿಯ ಗಡ್ಡೆ ಒಳಗಿರ್ತಕ್ಕಂಥ ಅದೇ ಗಡ್ಡೆ ಒಳಗಿರ್ತಕ್ಕಂಥ ಮರಿಗಳಿಂದ ಅದಕ್ಕೆ ಫೀಡಿಂಗ್, ಈ ಈ ಮರಿಗಳ ಫೀಡಿಂಗ್ ತೊಗೊಳೋದ್ರಿಂದ ಅದಕ್ಕೆ ಶಕ್ತಿ ಸಾಲೋದಿಲ್ಲ ಅನ್ನೋಂಥ ವಿಚಾರಕ್ಕೆ ನಮ್ಮದು ಈ ವಿಚಾರ. ಬಟ್ ಅದನ್ನು ಹಂಗಾರೆ ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋದು ಏನು ಪ್ರಾಬ್ಲಮ್ ಬಂತಂದ್ರೆ ಕೊಯ್ಸ್ತಿದ್ವಿ ನಾವು, ಕುಡ್ಗೋಲು ತೊಗೊಂಡು ಅದನ್ನು ಕೊಯ್ದು ಬಿಡ್ತಿದ್ವಿ. ಇತ್ತಗಿಂದ ಕೊಯ್ಕೊಂತ ಹೋಗೋದ್ರಾಗ ನಾವು ಮತ್ತೆ ಎಂಟು ದಿನಕ್ಕೆ ಅದು ಬಂದುಬಿಡ್ತದೆ ಅಂತ. ಹಾಗಾದ್ರೆ ಇದನ್ನು ಹೆಂಗೆ ಮಾಡಬೇಕು, ಬೇಡ ಅದನ್ನು ಒಂದು ಸ್ವಲ್ಪ ಕುಡ್ಗೋಲು ಅಥವಾ ಮತ್ತು ಕಂದ್ಲಿನೋ ಏನೋ ಆಯುಧ ತೊಗೊಂಡು ಜಬ್ತಿದ್ವಿ. ಜಬ್ಬಿದ್ರು ಏನಾಗ ಅಜ್ಜಲ್ ಜಜ್ಜಲಾದರೂ ಸಹಿತ ಅದು ಮತ್ತೆ ಏನಾಗದ ಅಂದರೆ ಭಾಳ ಅಂದ್ರೆ ಒಂದು ಎಂಟತ್ತು ದಿನ ಹದಿನೈದು ದಿನ ಬಿಟ್ಟು ಮತ್ತೆ ಮರಿ ಬರೋದು ಅದ್ರೊಳಗೆ. ಅಂಥದ್ದು ಒಂದು ಮೆಳಕೆ ಬಂದು ಹೊರಗೆ ಬರ ಬರ್ತಕ್ಕಂಥ ಕೆಲಸ ಇತ್ತು. ಹಂಗಾಗಿ ನಮಗೇನಾಯ್ತು, ಅದನ್ನು ಯಾವುದೋ ಒಂದು ಕೊಳವೆ ಅಂತ ತೊಗೊಂಡು ಅದು ಚುಂಚಿದ್ರೆ ಹೆಂಗಾಕೈತೆ ನೋಡೋಣ ಅನ್ನೋಂಥ ವಿಚಾರದೊಳಗೆ ವಿಚಾರ ಮಾಡ್ಕೊತ ಅದಕ್ಕೆ ಏನು ಮಾಡಿದ್ವಿ, ತಡಿ ಹೆಂಗಾರ ಅದಕ್ಕೊಂದು ಈ ಪೈಪಿಂದ ಒಂದು ವ್ಯವಸ್ಥೆ ಮಾಡೋಣಂತ, ಒಳಗೆ ಆ ಗಡ್ಡಿನ ತೆಗೆದ್ರೆ ಏನಾಕೈತೆ ನೋಡೋಣ ಅಂತ ವಿಚಾರ ಬಂದಾಗ ಈ ರೀತಿ ಒಂದು ಆಯುಧನ ಸೆಟ್ ಮಾಡಿದ್ವಿ ನಾವು. ಒಂದು ಮುಕ್ಕಾಲು ಇಂಚಿನ ಒಂದು ಪೈಪ್ ತೊಗೊಂಡು ಆ ಪೈಪಿಗೆ ಸಾಧಾರಣ ಒಂದು ಎರಡು ಫೂಟ್ ಎರಡು ಎರಡು ಕಾಲು ಫೂಟಿಂದ ಒಂದು ಪೈಪು, ಅದಕ್ಕೊಂದು ಅಡ್ಡ ಹ್ಯಾಂಡಲ್ ಮಾಡಿ, ಆಮೇಲೆ ಅದು ಒಳಗೆ ಬಂಪು ಕಟ್ಟಾಗಿದ್ದು ಹೊರಗೆ ಬರೋ ರೀತಿ ಒಳಗೆ ಒಂದು ಕಟ್ ಮಾಡಿದ್ವಿ ಇಲ್ಲೇ. ಆ ಕಟ್ ಮಾಡ್ಕೊಂಡು ನೋಡೋಣ ಅಂತ ಇದನ್ನು ಮಾಡಿದ್ವಿ. ಇದೇನು ಭಾಳ ಸರಳವಾದಂಥ ವಿಚಾರ ಆತು ನಮಗೆ ಅಂತ ಅನ್ನಿಸ್ತದೆ. ಯಾಕಂದರೆ ಇದನ್ನು ನಾವು ಅದಕ್ಕೆ ಆ ಗಡ್ಡಿನ ಕುಡುಗೋಲಲ್ಲೇ ಕೊಯ್ದು ಒಳಗೆ ಫ್ರೆಶ್ ಮಾಡಿ ಹಬ್ಬತ್ತಿ ಬಿಟ್ರೆ ಸಾಧಾರಣ ಅದೊಂದು ನಾಲ್ಕು ಇಂಚು ಒಳಗೆ ಹೋಗ್ತದೆ. ಆ ನಾಲ್ಕು ಇಂಚಿನ ಒಳಗಿನ ಗಡ್ಡಿನ ಏನೈತಲ್ಲ, ಬಾಳೆಗಡ್ಡಿನ ತೆಗೆದು ಬಿಡ್ತದೆ. ಸ್ವಲ್ಪ ಸೈಡ್ ಮಾಡಿಬಿಟ್ರೆ ಅದು ಮುರಿದು ಬಿಡ್ತದೆ. ಅದನ್ನು ಹೊರಗೆ ತೆಗೆದುಬಿಟ್ರೆ ಅಲ್ಲಿ ಏನಾಗ್ತದೆ ಅಂದ್ರೆ ಆ ಬಾಳಿ ಒಳಗಿರ್ತಕ್ಕಂಥ ನೀರಿನ ಅಂಶ ಏನೈತಲ್ಲ ಅಷ್ಟು ಅಲ್ಲಿ ಶೇಖರಣೆ ಆಗ್ತದೆ. ಶೇಖರಣೆ ಯಾವಾಗಾಯ್ತು ಅಲ್ಲಿ ಕೊಳಿ ಚಾಲು ಆಗ್ತದೆ. ಹೀಗಾಗಿ ಸುಮಾರು ತೊಂಬತ್ತ ಒಂಬತ್ತು ಪರ್ಸೆಂಟು ಬಾಳೆಗಳು ಮರಿಗಳು ಮ್ಯಾಲೆ ಬರೋದೇ ಇಲ್ಲ, ಮುಗಿದು ಹೋತ ಅಲ್ಲಿಗೆ ಅದರ ಕೆಲಸ. ಹೊಸದ ಹುಟ್ಟಬೇಕು ಹೊರತು ಅದು ಬರೋದಿಲ್ಲ ಅಂತೇಳಿ. ಹೀಗಾಗಿ ನಮಗೆ ಬಾಳಿ ಮರಿ ಕಂಟ್ರೋಲ್ ಮಾಡೋಕೆ ಇದೊಂದು ಭಾಳ ಅನುಕೂಲ ಆಗಿ ಹೋತು. ಮತ್ತು ಆ ರೀತಿ ಒಳಗೆ ನಮಗೆ ಕೃಷಿ ಇಲಾಖೆಯವರು ಸಹಿತ, ಹನುಮನಮಟ್ಟಿ ಕೃಷಿ ಇಲಾಖೆಯವರು ಇದನ್ನು ತರಿಸ್ಕೊಂಡು ನೋಡಿ ಕಡೆಗೆ ಅವರು ಇದಕ್ಕೂ ಬರೋಕೆ ನನಗೊಂದು ಐವತ್ತು ರೆಡಿ ಮಾಡ್ಕೊಂಡು ಬರ್ರಿ ನೀವು ಅಂತ ಹೇಳಿದ್ರಿ ನಮಗೆ ಎಲ್ಲಿಗೆ ಕೃಷಿ ಮೇಳಕ್ಕೆ. ಆ ಟೈಮಿಗೆ ನನಗೆಲ್ಲ ರೆಡಿ ಮಾಡದೆ ಹೋಗೋಕ್ಕಾಗಲಿಲ್ಲ, ಯಾರೋ ಒಬ್ಬರು ಡೆತ್ ಆದ್ರೆ ನಮ್ಮ ರಿಲೇಷನ್ನು, ಹಿಂಗಾಗಿ ಹೋಗ್ಲಿಕ್ಕಾಗಲಿಲ್ಲ. ಭಾಳ ಜನ ಬರ್ತಾರೆ ಸರ್. ಈ ರೀತಿ ಒಂದು ಆಯುಧ ಅದ, ಬೇಕಾದ್ರೆ ನೀವು ಮಾಡಿ ನೋಡಿದ್ರೆ ಗೊತ್ತಾಗ್ತದೆ ಸರ್ ಅದು ಹೆಂಗೆ ಅಂಥೇಳಿ ಮಾಡಿ ನೋಡ್ಬೋದು. ಹ್ಞೂ ಸರ್, ಈಗ ಇದು ಇಲ್ಲೇ ಬಾಳಿ ಕೊಯ್ತಾ ಇದಾರೆ ನೋಡಿ ಸರ್. ಈಗ ಹಾಂ, ಇವು ಎರಡು ಮರಿ ತೆಗೆದ್ರಲ್ಲ, ಅದನ್ನು ತೆಗೆಯೋದು ಹೆಂಗೆ ಅನ್ನೋದು ತೋರಿಸ್ತಾರೆ. ಈ ರೀತಿ ಇಟ್ಟು ಅದನ್ನು ಫ್ರೆಶ್ ಮಾಡಿದ್ರಿ, ಹಾಂ ಬಂದ್ಬಿಡ್ತ್ರಿ. ಅದು ಬಂದು ಒಳಗಿಂದೆಲ್ಲ ಬಂದು ಬಂದ್ಬಿಟ್ಟು ಸಾಕಷ್ಟು ಅದು. ಹ್ಞೂ ಅದನ್ನು ಈ ಮತ್ತೊಂದು ಗಡ್ಡಿಗೆ ಹಾಕಿದಾಗ ಅದು ಹೊರಗೆ ಬಂದುಬಿಡ್ತದೆ ರೀ ಸರ್.
ಹ್ಞೂ ಅಂತೂ.
ತೋರ್ಸ್ ಅಲ್ಲ, ಹಾಂ ಈ ರೀತಿ ಇರ್ತದೆ. ಇದು ಹೊರಗೆ ಬಂದುಬಿಡ್ತದೆ. ಇದಿಷ್ಟು ಬರೋದ್ರಿಂದ ಅಲ್ಲೇನದಲ್ರಿ, ಅಲ್ಲಿ ನೀರು ನಿಂತ್ಕೊಂಡ್ಬಿಡ್ತದೆ. ಆ ನೀರು ಯಾವಾಗ ನಿಂದಿರ್ತೂ ಆಟೋಮೆಟಿಕ್ಲಿ ಅಲ್ಲಿ ಕೊಳೆ ಕೊಳೆತು ಬಿಡ್ತದೆ ರೀ ಎಲ್ಲ. ಕೊಳೆಯೋದ್ರಿಂದ ಅದು ಮುಂದೆ ಉತ್ ಆಗೋದಿಲ್ಲ, ಇನ್ನು ಹೊಸದ ಹುಟ್ಟಬೇಕು ಹೊರತು ಅದು ಬರೋದಿಲ್ಲ. ಮತ್ತು ಭಾಳ ಅಗದಿ ಭಾಳ ಸರಳ ನಮಗೆ ಈ ರೀತಿ ಮಾಡೋದ್ರಿಂದ, ಇದನ್ನು ಪ ಮೊದಲ ಪ್ರಾರಂಭದಿಂದನೇ ಇದನ್ನು ಮಾಡೋದ್ರಿಂದ ಅದು ಸರಿಯಾದ ರೀತಿ ಒಳಗೆ ಬೆಳವಣಿಗೆ ಆಗ್ತದೆ. ಮತ್ತು ಅದಕ್ಕೆ ಸಿಗ್ತಕ್ಕಂಥ ಪೋಷಕಾಂಶಗಳು ಸರಿಯಾಗಿ ಸಿಗೋದ್ರಿಂದ ಅಲ್ಲೇನಾಗ್ತದಂದ್ರೆ ಕನಿಷ್ಠ ಐವತ್ತರಿಂದ ಅರವತ್ತು ಕೆ ಜಿ ಮಟನೂ ಗೊನೆಗಳನ್ನ ತೆಗಿಲಿಕ್ಕೆ ರೈತರಿಗೆ ಸಾಧ್ಯ ಆಗ್ತದೆ ಅಂತ ನನ್ನ ವಿಚಾರ. ಹೀಗಾಗಿ ನಮಗೆ ಅಲ್ಲಿ ಏನಾಗ್ತದೆ, ಬೆಳೆಯ ಒಂದು ಲಾಭ ಏನೈತಲ್ಲ ರೈತನಿಗೆ ಮುಟ್ಲಿಕ್ಕೆ ಆಗ್ತದೆ. ಇಲ್ಲಾಂದರೆ ರೈತನಿಗೆ ಆ ಬೆಳೆ ಲಾಭ ಮುಟ್ಟೋದೇ ಇಲ್ಲ. ಸುಮ್ಮನೆ ಒಂದು ಯಾವುದೋ ಒಂದು ಗೊನಿ ಬರ್ತದೆ, ಆ ಗೊನಿ ಬಂದಾಗ ಮತ್ತೆ ಹತ್ತಾರು ಗೊನಿ ಅದು ಬಾಜುಕಿರ್ತಾವೆ, ಅವ ಪಾಪ ಏನು ಕಂಟ್ರೋಲ್ ಮಾಡಿದ್ರು ಆಗೋದಿಲ್ಲ ಅನ್ನೋಂಥ ಒಂದು ನಿರಾ ನಿರಾಶೆ ಭಾವನೆ ರೈತನಲ್ಲಿ ಮೂಡೋದ್ರಿಂದ ಈ ರೀತಿ ಮಾಡೋದ್ರಿಂದ ಒಂದು ಉತ್ತಮ ಬೆಳೆ ತಕ್ಕೊಂಡು ಅವನಿಗೆ ಹೆಚ್ಚಿನ ಲಾಭವನ್ನು ಗಳಿಸಲಿಕ್ಕೆ ಅನುಕೂಲ ಆಗ್ತದೆ ಏನಂತ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಸರ್. ಇದು ಭಾಳ ಸರಳವಾದಂಥ ವಿಚಾರ ಸರ್. ಈಗೇನು ಈ ಕಬ್ಬಿಣ ಪೈಪ್ ಬೇಕಾಗ್ತದೆ ಇದಕ್ಕೆ, ಯಾಕಂದರೆ ಬೇರೆ ಪೈಪ್ಗಳು ಸರಿ ಆಗೋದಿಲ್ಲ. ಕಬ್ಬಿಣ ಪೈಪ್ನ ಸಾಧಾರಣ ಒಂದು ಯ ಮುಕ್ಕಾಲು ಇಂಚಿನ ಪೈಪ್ ತೊಗೋಬೇಕು ರೀ. ಮುಕ್ಕಾಲು ಇಂಚಿನ ಪೈಪಿಗೆ ಏನು ಮಾಡೋದು, ಮೊದಲೇ ಅದಕ್ಕೊಂದು ಮೇಲೆ ಒಂದು ಅರ್ಧ ಫುಟಿಂದ ಒಂದು ಹ್ಯಾಂಡಲ್ ಮಾಡ್ಬೇಕಾಕತಿ ಹಿಡ್ಕೊಳ್ಲಿಕ್ಕೆ. ಅದ್ರ ಜೊತೆಗೆ ಈಗೇನು ನಾವು ಒಳಗೆ ಹಾಕಿದಾಗ ಅದ್ರದ್ದೇನು ಗಡ್ಡಿ ಇರ್ತದಲ್ಲ, ಆ ಗಡ್ಡಿ ಹೊರಗೆ ಬರ್ಬೇಕಾದ್ರೆ ಒಂದು ಏನಾರ ವ್ಯವಸ್ಥೆ ಮಾಡ್ಬೇಕಾಗ್ತದೆ. ಆ ದೃಷ್ಟಿಗೆ ನಾವೇನು ಮಾಡ್ತೇವೆ ಅಂದರೆ ಇಲ್ಲೊಂದು ಮೂರು ಇಂಚ್ ಬಿಟ್ಟು ಮೂರು ಇಂಚು ಬಿಟ್ಟು ಇದನ್ನು ಅರ್ಧ ಕಟ್ ಮಾಡ್ಬೇಕು ಪೈಪ್ನ ಈ ರೀತಿ ಒಳಗೆ. ಇಲ್ಲೇ ಒಂದು ಮೂರು ಇಂಚು, ಅದನ್ನೊಂದು ಸಾಧಾರಣ ಆರು ಇಂಚಿನ ಮೇಲೆ ಆರು ಏಳು ಇಂಚಿಗೆ ಮತ್ತೊಂದು ಕಟ್ ಮಾಡಬೇಕು. ಕಟ್ ಮಾಡಿ ಆ ಪೀಸ್ ತೆಗೆದು ಬಿಡ್ಬೇಕು ರೀ. ಆ ಪೀಸ್ ತೆಗೆದ್ರಿಂದ ಏನಾಕೈತಿ ಅಂದರೆ ಇಲ್ಲಿ ಏನಾಕೈತಿ, ಹೊರಗೆ ಬರ್ಲಿಕ್ಕೆ ಅವಕಾಶ ಆಕತಿ. ಹೊರಗೆ ಬಂದು ಅದು ಹಂಗೆ ಬರಬಾರ್ದು, ಇಲ್ಲಿ ಮ್ಯಾಲೆ ಹೋಗಬಾರ್ದು ಅನ್ನೋದಕ್ಕೆ ನಾವೇನು ಮಾಡ್ತೇವೆ ಅಂದರೆ ಇಲ್ಲೊಂದು ಪೀಸನ್ನು ಕೊಟ್ಟು ಇದನ್ನು ಬಂದ್ ಮಾಡ್ತೇವೆ ಬಾಯಿನ. ಹಿಂಗೆ ಬರೋದ್ರಿಂದ ಇಲ್ಲಿ ಏನಾಗ್ತದೆ, ಇಲ್ಲಿ ಬಂದಂಥ ಗಡ್ಡಿ ಪೀಸ್ ಏನಾಗ್ತದೆ ಹೊರಗೆ ಬರಲಿಕ್ಕೆ ಅವಕಾಶ ಆಗ್ತದೆ. ಮೊದಲನೇದ್ದು ಹೊರಗೆ ಬರ್ತದೆ, ಎರಡನೇದಕ್ಕೆ ಹಾಕಿದಾಗ ಮೊದಲೇದು ಹೊರಗೆ ಬರ್ತದೆ, ಮತ್ತು ಮೂರನೇದಕ್ಕೆ ಹಾಕಿದಾಗ ಎರಡನೇದು ಹೊರಗೆ ಬರ್ತದೆ. ಈ ರೀತಿ ಒಳಗೂ ಉಳಿಯೋದಿಲ್ಲ, ಉಳಿದಂಗೆ ಹೊರಗೆ ಬರಲಿಕ್ಕೆ ಅವಕಾಶ ಆಗ್ತದೆ. ಇಷ್ಟು ಅಗದಿ ಸಿಂಪಲ್ ಆಯುಧ ರೀ ಸರ್.